ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ನಂಗೂ ಖುಷಿ ಆಯ್ತೈತೆ. ಆ ಪುಷ್ಪಕ್ಕೂ ಹೇಳ್ಬಿಡು, ಕನ್ನಡದವರು ವಿಶಾಲ ಹೃದಯದವರು ಅಂತ, ಆಯ್ತಾ? ಯಾಕಂದ್ರೆ ಈಗೊಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊ ಬನ್ನಿ. ಈಗೇನು ನೋಡ್ತಿದ್ದೀರಲ್ಲ ಈ ಕ್ಲಿಪ್ಪಿಂಗ್ಸು, ನೈಟ್ ಶೋಗೆ ಜನ ಕಾಯ್ತಿದ್ದಾರೆ. ಮೂರನೇ ಶೋ ಈಗ ತಾನೇ ಮುಗ್ದು ಜನ ಬರ್ತಿದ್ದಾರೆ. ಇದು ಪುಷ್ಪ ರಿಲೀಸ್ ಆಗಿ ಮೂರನೇ ದಿನ ಆದರೂ ಕೂಡ ಕನ್ನಡದಲ್ಲಿ ಇಷ್ಟು ಜನ ಪ್ರೋತ್ಸಾಹಿಸ್ತಿದ್ದಾರೆ. ಇದರಿಂದನೇ ಗೊತ್ತಾಗುತ್ತೆ ಒಂದು ಫಿಲಮ್ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಗೆ ಡಿಸೈಡ್ ಆಗುತ್ತೆ ಕನ್ನಡದಲ್ಲಿ ಅಂತ. ಒಂದು ರೇಂಜಿಗೆ ಚೆನ್ನಾಗಿದ್ರು ಓಕೆ, ಜನ ಚೆನ್ನಾಗಿ ತುಂಬ್ತಾರೆ, ಸಪೋರ್ಟ್ ಕೊಡ್ತಾರೆ. ಏನೋ ಪುಷ್ಪ ಟೀಮ್ ಅವ್ರು ಹೇಳ್ತಾ ಇದ್ರು, ರಾಜ್ಕುಮಾರ್ದು ಫಿಲಮ್ ಕೂಡ ರಿಲೀಸ್ ಆಗಿಲ್ಲ ಇಷ್ಟು ಶೋಗಳು, ಅಷ್ಟು ಶೋಗಳು ನಾವು ರಿಲೀಸ್ ಮಾಡ್ತಿದ್ದೀವಿ ಅಂತ. ಮತ್ತೆ ಆ ಪೋಸ್ಟ್ನ ಅವರೇ ಕೂಡ ಡಿಲೀಟ್ ಕೂಡ ಮಾಡಿದ್ದಾರೆ. ಈ ಥರ ಎಲ್ಲ ಪುಷ್ಪ ಟೀಮ್ ಅವ್ರು ಆಡ್ಕೊಂಡ್ ಬಂದರೂ ಕೂಡ ಕನ್ನಡದವರು ಎಲ್ಲ ಮಾನ ಮರ್ಯಾದೆ ಬಿಟ್ಟು ಅಂತ ಹೇಳಕ್ಕಾಗಲ್ಲ, ಬಟ್ ಸ್ಲೈಟ ನೋಟ್ ಹೇಳ್ಬೋದು. ಆದರೂ ಹೋಗಿ ಹೋಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಬನ್ನಿ, ಪುಷ್ಪ 2 ಹೆಂಗಿತ್ತು ಅಂತ ಹೇಳ್ತೀನಿ. ಈ ಪುಷ್ಪ 1ನಲ್ಲಿ ಏನಿದೆಯಲ್ಲ ಕ್ಲೈಮ್ಯಾಕ್ಸ್, ಅಲ್ಲಿಗೆ ಮುಗಿಯುತ್ತಲ್ಲ, ಅಲ್ಲಿಂದ ಇಲ್ಲಿ ಸ್ಟಾರ್ಟ್ ಆಗಲ್ಲ, ಇಲ್ಲಿ ಬೇರೆ ಥರನೇ ಸ್ಟಾರ್ಟ್ ಆಗುತ್ತೆ, ಜಪಾನಲ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ಪುಷ್ಪ 2ಗೂ ಪುಷ್ಪ 1ಗೂ ಕರೆಕ್ಟಾಗಿ ಲಿಂಕ್ನ ಮಾಡಿಲ್ಲ. ಪುಷ್ಪ 2ನಲ್ಲಿ ಜಪಾನಲ್ಲಿ ಸ್ಟಾರ್ಟ್ ಆಗಿದ್ದ ಸ್ಟೋರಿ, ಅವನ ಮನೆತನದ ಹೆಸರು ಮತ್ತು ಅವನ ಸಿಂಡಿಕೇಟ್ನಲ್ಲಿ ಒಂದು ಫುಲ್ ಎಡ್ ಸ್ಥಾನ ತಗೊಂಡು ಅವನ ಹೆಂಡತಿ ಏನು ಹೇಳ್ತಾಳಲ್ಲ CM photo, ಈ ಒಂದು ಎರಡು ವಿಷಯದ ಮೇಲೆನೆ ಈ ಸೀನ್ ಫುಲ್ಲು, ಈ ಫಿಲಮ್ ಫುಲ್ಲು ಇರೋದು. ನಾನು ಏನ್ ಟ್ರೇಲರ್ನಲ್ಲಿ ರಿವ್ಯೂ ಮಾಡಿದ್ದೆ, ಹೆಂಡತಿ ಮಾತು ಕೇಳೋದಾಗಿರ್ಬೋದು, ಹೆಣ್ಣಿಗೆ ಇಲ್ಲೊಂಚೂರು ಜಾಸ್ತಿ ಇಂಪಾರ್ಟೆನ್ಸ್ನೇ ಕೊಟ್ಟಿದ್ದಾರೆ ಅಂತ ಏನೇನು ಹೇಳಿದ್ದೆ ನೋಡಿ ಟ್ರೇಲರ್ನಲ್ಲಿ, ಅದು 100% ಅಲ್ಲ 200% ನಾನು ಏನು ಹೇಳಿದ್ದೆ ಹಾಗೇನೇ ಇದೆ ಈ ಫಿಲಮು. ಪುಷ್ಪ ಇಂಟರ್ನ್ಯಾಷನಲ್ ಅಂತ ಕೂಡ ಹೇಳಿದ್ದೆ, ಅದೇ ಥರ ಇಲ್ಲಿ ಶ್ರೀಲಂಕಕ್ಕೂ ಹೋಯ್ತಾನೆ, ಜಪಾನ್ಗೂ ಹೋಯ್ತಾನೆ. ನಾನು ಏನು ಹೇಳಿದ್ದೆ 100% ಅಲ್ಲ 200% ಅಲ್ಲ 300% ಪಕ್ಕ ಆಗಿದೆ. ಯಾರ್ಯಾರು ಇನ್ನೂ ಪುಷ್ಪ ಟ್ರೇಲರ್ ರಿವ್ಯೂ ನೋಡಿಲ್ಲ, ಜಸ್ಟ್ ಹೋಗಿ ನೋಡ್ಕೊ ಬನ್ನಿ ಒಂದ್ಸತಿ. ಇನ್ನು ಈ ಮೂವಿದು ಪಾಸಿಟಿವ್ ಬಗ್ಗೆ ಹೇಳ್ತೀನಿ ನೋಡಿ. ಅಲ್ಲು ಅರ್ಜುನ್ ಅವ್ರದ್ದು ಆ್ಯಕ್ಟಿಂಗ್, ಏನವರು ಒಂದು ಭುಜನ ಮ್ಯಾಕ್ ಎತ್ಕೊಂತಾರೆ ನೋಡಿ ನಡಿಬೇಕಾರೆ, ಅದೇ ಥರ ಈ ಮೂವಿ ಫುಲ್ಲು ಮೇಲೆ ಎತ್ಕೊಂಡು ನಡೆದು ಬಿಟ್ಟಿದ್ದಾರೆ. ಇನ್ನೊಂದೇನು ಹೇಳಬೇಕು ಈ ಮೂವಿ ಬಗ್ಗೆ ಪಾಸಿಟಿವ್ ಅಂದರೆ BGM. ಇದರಲ್ಲಿ ಒಂದು ಮೂರ್ನಾಲ್ಕು ಜನ BGMಗೆ ಕೆಲಸ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅನ್ನೋದು ಗೊತ್ತಾಗುತ್ತೆ. ಬಟ್ ಆದರೂ ಈ BGMಗಳು ಚೆನ್ನಾಗಿದ್ದಾವೆ, ಒಂದು ರೇಂಜಿಗೆ ಚೆನ್ನಾಗೇನೆ ಇದೆ. ಇದೇನು ಪುಷ್ಪ 1ಇಂದು ಏನು BGMನ ಲೂಪಲ್ಲಿ ಪ್ಲೇ ಮಾಡಾಗೆ ಇದಾಗಿರ್ಬೋದು, ಅಪ್ಡೇಟ್ ಮಾಡಿ ಪ್ಲೇ ಮಾಡಿದ್ದಾರೆ ಅದನ್ನೇ ಲೂಪಲ್ಲಿ. ಮತ್ತು ಇನ್ನೊಂದು ಕೆಲವಷ್ಟು ಮ್ಯೂಸಿಕ್ನ ಆ್ಯಡ್ ಮಾಡಿದ್ದಾರೆ. ಯಶ್ ಅವ್ರದ್ದು ಒಂದು ಯಾವುದು KGF 2 ಬಂತಲ್ಲ, ಆ ಥರ ಒಂದೆರಡು ಸೀನ್ ಮಾಡೋಕ್ಕೆ ಹೋಗಿದ್ದಾರೆ.
ಆ ಥರ ಮ್ಯೂಸಿಕ್ ಕೂಡ ಆ್ಯಡ್ ಮಾಡೋಕೆ ಹೋಗಿದ್ದಾರೆ, ಅಲ್ಲಿ ವಿಫಲರಾಗಿದ್ದಾರೆ. ಬಟ್ ಓಕೆ ಓಕೆ ಇದೆ ಮ್ಯೂಸಿಕ್, ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಈ ಫಿಲಮ್ನಲ್ಲಿ ಹೇಳ್ಬೋದು. ಮತ್ತೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಕೂಡ ಒಂದು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಮೂವಿನಲ್ಲಿ, ಅದು ಕೂಡ ಈ ಮೂವಿ ಪಾಸಿಟಿವ್. ಇನ್ನೊಂದು ಒಳ್ಳೆ ಪಾಸಿಟಿವ್ ವಿಷಯ ಅಂತ ಅಂದ್ರೆ, ಇವ್ರು ಹೇಳಕ್ ಹೊರಟಿರೋ ವಿಷಯ ಅಷ್ಟು ಕೂಡ ಒಳ್ಳೆ ವಿಷಯನೇ, ಚೆನ್ನಾಗಿರೋ ವಿಷಯನೇ. ಬಟ್ ಹೇಳಿರೋ ರೀತಿ ಒಂಚೂರು ಚೆನ್ನಾಗಿಲ್ಲ. ಎಂಟರ್ಟೈನ್ಮೆಂಟ್ ಆಗಿ ಹೇಳ್ಬೇಕು, ಯಾವ ಕ್ಯಾರೆಕ್ಟರ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ಬೇಕು ಹಂಗೆ ಹೇಳ್ಬೇಕು. ಒಂದೊಂದು ಕ್ಯಾರೆಕ್ಟರ್ಗೆ ಒಳ್ಳೊಳ್ಳೆ ವ್ಯಾಲ್ಯೂ ಕೊಟ್ಟಿದ್ದಾರೆ ಪುಷ್ಪ 1ನಲ್ಲಿ. ಈ ಪುಷ್ಪ 2ನಲ್ಲಿ ಆ ವ್ಯಾಲ್ಯೂಗಳನ್ನೇ ತೆಗೆದಿದ್ದಾರೆ. ಆ ಥರ ತುಂಬ ಪಾತ್ರಗಳು ಕೂಡ ಆಗಿದೆ. ಮತ್ತು ಪುಷ್ಪ ಒಂದು ಏನು ಜಾಸ್ತಿ ಅವನ ಪವರ್ ಐತೆ ಅಂತ ಹೆಂಗ್ ಬೇಕಂಗೆ ಆಡಿಸ್ಬಿಟ್ಟಿದ್ದಾರೆ. ಈಗ ನಂದೇ ರೈಟಿಂಗು, ನಂದೇ ಫಿಲಮ್, ಹೆಂಗ್ ಬೇಕು ನಾನು ಆಡಿಸ್ತೀನಿ ಅಂತ ಆಡಿಸಿದ್ದಾರೆ. ಬಟ್ ರಿಯಾಲಿಟಿಲಿ ಹಂಗಾಗಲ್ಲ ಅನ್ನೋದು ಅವ್ರಿಗೆ ಗೊತ್ತೋ ಗೊತ್ತಿಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಇನ್ನು ನೆಗೆಟಿವ್ಸಿಗೆ ಬಂದರೆ ನೆಗೆಟಿವ್ದು ದೊಡ್ಡ ಲಿಸ್ಟ್ನೇ ಇದೆ. ಸ್ಕ್ರೀನ್ ಪ್ಲೇ ಅದೇ ಹೇಳ್ದಂಗೆ ನಾನು ಹೇಳೋ ವಿಷಯ ಕರೆಕ್ಟಾಗಿ ಹೇಳಿಲ್ಲ. ವಿಷಯ ಚೆನ್ನಾಗಿದೆ, ವಿಷಯ ಚೆನ್ನಾಗಿನೇ ಇದೆ, ಬಟ್ ಹೇಳೋ ರೀತಿ ಚೆನ್ನಾಗಿಲ್ಲ. ಸ್ಕ್ರೀನ್ ಪ್ಲೇ ಮೇಲೆ ಗ್ರಿಪ್ ಇಲ್ಲ. 3 ಅವರ್ ಫಿಲಮ್ ಹೆಂಗಿದೆ ಅಂದರೆ ಯಾವಾಗಲೂ ಬೋರ್ ಆಗೋ ರೇಂಜ್ಗೆನೇ ಇದೆ. ಸೆಕೆಂಡ್ ಹಾಫ್ ಅಂತೂ ಫುಲ್ ಬೋರಿಂಗ್. ಫಸ್ಟ್ ಹಾಫು ಒಂದು ರೇಂಜಿಗೆ ನೋಡ್ಬೋದು ಅಷ್ಟೇ, ಅವರೇಜ್ ಮೂವಿ. ಸೆಕೆಂಡ್ ಹಾಫ್ ಅಂತೂ ಬಿಲೋ ಅವರೇಜ್ ಮೂವಿ. 3 ಅವರ್ ಮಾಡಿದ್ದಾರೆ, ಕಟ್ ಮಾಡಿದ್ರು ಈ ಮೂವಿ ಏನು ವರ್ಕೌಟ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. 2.5 ಅವರ್ಗೆ ಕಟ್ ಮಾಡಿದ್ರು ಅದೇ ಮೂವಿ ಇದು. ಇದು ಏನು ಒಂದು ಸ್ಟೋರಿ, ಒಂದು ಸ್ಟಾರ್ಟಿಂಗ್ ಕರೆಕ್ಟ್ ಇಲ್ಲ, ಒಂದು ಎಂಡು ಕೂಡ ಕರೆಕ್ಟ್ ಇಲ್ಲ. ಏನು ಸೀನ್ನ ಜೋಡಿಸ್ಕೊಂಡು ಹೋಗಿದ್ದಾರೆ ಅಷ್ಟೇ. ಇಂತಿಂಥ ಸೀನ್ಗಳನ್ನ ತೆಗ್ದಿದ್ದಾರೆ, ಅಂತಂಥ ಸೀನ್ನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹೋಗಿದ್ದಾರೆ. ಇನ್ನೊಂದು ನೆಗೆಟಿವ್ ಪಾಯಿಂಟ್ ಏನು ಹೇಳ್ಬೋದು ಅಂತ, ರಶ್ಮಿಕಾ ಮಂದಣ್ಣ ಫೀಲಿಂಗ್ಸು ಫೀಲಿಂಗ್ಸು ಅಂದ್ಕೊಂಡು ರಶ್ಮಿಕಾ ಮಂದಣ್ಣ ಅವರು ಓವರ್ ಆಗಿನೇ ಆ್ಯಕ್ಟ್ ಮಾಡಿಸಿದ್ದಾರೆ. ಮತ್ತೆ ರಶ್ಮಿಕಾ ಮಂದಣ್ಣ ಈ ಮೂವಿನಲ್ಲಿ ಹೀರೋಯಿನ್ ಕಮ್ ಐಟಮ್ ಡ್ಯಾನ್ಸರ್ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಕೆಲವೊಂದ್ಸತಿ ರಶ್ಮಿಕಾ ಮಂದಣ್ಣ ಮತ್ತೆ ಅಲ್ಲು ಅರ್ಜುನ್ ಅವ್ರು ಆಡೋದು ನೋಡ್ಬಿಟ್ಟು ಒಂದು ಕಂಫರ್ಟೇಬಲ್ ಫೀಲು ಥಿಯೇಟರ್ನಲ್ಲಿ ಕೂರಕ್ಕೆ ಆಗಲಿಲ್ಲ ಒಂದು ಕೆಲವು ಟೈಮ್ಸ್ನಲ್ಲಿ. ಫ್ಯಾಮಿಲಿ ಜೊತೆ ಹೋದ್ರಂತೂ ಮುಜುಗರ ಉಂಟು ಮಾಡೋದಂತೂ ನಿಜ. ಇನ್ನೊಂದು ಒಳ್ಳೊಳ್ಳೆ ಅಂತ ಪಾತ್ರಗಳಿದೆ. ಏನು ಫಾಜಿಲ್ ಆಗಿರ್ಬೋದು, ಕೆಲವೊಂದು MLA ಪಾತ್ರ ಆಗಿರ್ಬೋದು, ಇಂಥ ತುಂಬ ತುಂಬ ಅನೇಕ ಒಳ್ಳೊಳ್ಳೆ ಪಾತ್ರ ಇದ್ದಾವೆ. ಅದನ್ನ ಕರೆಕ್ಟಾಗಿ ಯುಟಿಲೈಸೇಷನ್ ಮಾಡಲಿಲ್ಲ ಅಂತ ನಾನು ಅಂದ್ಕೋತೀನಿ. ಈ ಕೇಶವನ್ ಆಗಿರ್ಬೋದು, ಕೆಲವೊಂದು ಪಾತ್ರಗಳನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಬೋದಿತ್ತು. ಪುಷ್ಪನು ಅಣ್ಣ ಇದಾನಲ್ಲ, ಅವನು ಚೆನ್ನಾಗಿ ಯುಟಿಲೈಸೇಷನ್ ಮಾಡ್ಬೋದಿತ್ತು. ಇದನ್ನೆಲ್ಲ ಒಳ್ಳೆ ಯುಟಿಲೈಸೇಷನ್ ಮಾಡೋದ್ಬಿಟ್ಟು ಹೆಂಗೆ ಹೆಂಗೋ ತಗೊಂಡೋಗೋರು ಫಿಲಮ್ನ. ಇನ್ನೊಂದು ಏನೇನು ಟ್ರೇಲರ್ನಲ್ಲಿ ತೋರಿಸಿದಾರಲ್ಲ, ಟ್ರೇಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಮುಂಚೆ ಒಂದು ಬಂದಿತ್ತಲ್ಲ ಹುಲಿ ಬತ್ತೈತೆ ಹುಲಿ ಬತ್ತೈತೆ ಅಂದರೆ ಪುಷ್ಪ ಬತ್ತೈತೆ, ಏನೇನೋ ಒಂದು ಸಮ್ ಥಿಂಗ್ಸ್ ಬಿಟ್ಟಿದ್ರಲ್ಲ, ಅದೆಲ್ಲ ಸೀನ್ ಇದ್ರಲ್ಲಿ ನೋಡೋಕ್ಕೇನೆ ಸಿಗ್ಲಿಲ್ಲ. ಶೆಖಾವತ್ತು ಗುಂಡೋಡ್ಸ್ಕೊಂಡು ಏನು ನೀರಿಂದ ಎದ್ ಬತ್ತಾನಲ್ಲ, ಆ ಸೀನ್ ಕೂಡ ಇಲ್ಲ. ಎಷ್ಟೊಂದು ಸೀನ್ಗಳೇ ಇಲ್ಲ.
ಅದು ಎಲ್ಲಿಗೆ ಹೋದ್ವು ಅನ್ನೋದು ಗೊತ್ತಿಲ್ಲ. ನನ್ಗನ್ಸ್ದಂಗೆ ಸುಕುಮಾರ್ ಅವರು ಒಳ್ಳೆ ರೈಟರ್. ನಾನು ಸುಕುಮಾರ್ ಅವ್ರನ್ನ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಅವ್ರ ಹಿಂದೆ ಎಲ್ಲ ಮೂವೀಸ್ಗಳಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅವರು ಈ ಮೂವಿನೂ ಕೂಡ ಅವ್ರದ್ದೇ ಒಂದು ರೈಟಿಂಗ್ ಥರನೇ ಬರೆದಿದ್ದಾರೆ. ಬಟ್ ಪ್ರೊಡ್ಯೂಸರ್ಸು ಇವರೆಲ್ಲ ಕಮರ್ಷಿಯಲ್ ಎಲಿಮೆಂಟ್ ಬೇಕು, ಅದು ಬೇಕು, ಇದು ಬೇಕು ಅಂತ ತಲೆ ತಿಂದಿದ್ದಕ್ಕೆ ಸುಕುಮಾರ್ ಅವ್ರದ್ದು ರೈಟಿಂಗ್ಸ್ ಬಿಟ್ಟು ಈ ಫಿಲಮು ಚೇಂಜ್ ಆಗಿದೆ. ಈ ಫಿಲಮ್ ಆಗಿದ್ದೇ ಒಂದು, ಬಟ್ ಆಚೆ ಬಂದಿದ್ದೇ ಒಂದಾಗಿದೆ ಅಂತ ನಾನು ಅನ್ಕೋತೀನಿ. ಯಾಕೆಂದ್ರೆ ಸ್ಟಾರ್ಟಿಂಗಲ್ಲೆಲ್ಲ ಏನು ತೋರಿಸಿದ್ರಲ್ಲ, ಹುಲಿ ಬತ್ತೈತೆ, ಹುಲಿ ಹೆಜ್ಜೆ ಹಿಂದೆ ಹೋಯ್ತೈತೆ ಅಂದ್ರೆ ಪುಷ್ಪ ಬತ್ತವನೆ ಅಂತ, ಅದೆಲ್ಲ ಇದ್ರಲ್ಲಿ ನೋಡಕ್ ಸಿಗ್ಲಿಲ್ಲ. ಅಂದ್ರೆ ಅವಾಗ ಸುಕುಮಾರ್ ಅವರು ಏನ್ ಬರ್ಕೊಂಡಿದಾರಲ್ಲ ಸ್ಟೋರಿ, ಆ ಸ್ಟೋರಿ ಇಲ್ಲಿ ಎಕ್ಸಿಕ್ಯೂಟ್ ಆಗಿಲ್ಲ. ಇಲ್ಲಿ ಕಮರ್ಷಿಯಲ್ ಎಲಿಮೆಂಟ್ ಬೇಕು ಬೇಕು ಅಂತ ಪ್ರೊಡ್ಯೂಸರ್ಸ್ಗಳು ಅವ್ರ ಮೇಲೆ ಪ್ರೆಸರ್ ಹಾಕಿ ಈ ತರ ಒಂದು ಕೆಟ್ಟ ಮೂವಿ ಆಚೆ ಬರಕ್ ಕಾರಣ ಆಗಿದೆ ಅಂತ ನಂಗನ್ಸುತ್ತೆ. ಇನ್ನು ನೆಗೆಟಿವ್ಸ್ಗಳು ಹೇಳ್ಬೇಕು, ಇನ್ನೂ ಜಾಸ್ತಿ ಇದಾವೆ ಅಂತಂದ್ರೆ, ಇದು ಒಳ್ಳೆ ಕ್ಲೈಮ್ಯಾಕ್ಸ್ ಕೊಡ್ಲಿಲ್ಲ, ಒಂದು ಪರ್ಫೆಕ್ಟ್ ಎಂಡಿಂಗ್ ಕ್ಲೈಮ್ಯಾಕ್ಸ್ ಕೊಡ್ಲಿಲ್ಲ, ಪುಷ್ಪ 3ಗೆ ಒಳ್ಳೆ ಇಂಟ್ರೋನ ಕೊಡ್ಲಿಲ್ಲ. ಆಮೇಲೆ ಸ್ಯಾಂಡಲ್ವುಡ್ ಐಡಿಯಾ ಇದೆಯಲ್ಲ, ಎತ್ತಿನ ಗಾಡಿ ಮಾಡ್ಕೊಂಡು ಸಾಕ್ಸೋದು, ಈ ಐಡಿಯಾ ನನಗೆ ಚೂರು ಇಷ್ಟ ಆಗ್ಲಿಲ್ಲ, ವರ್ಕೌಟ್ ಆಗ್ಲಿಲ್ಲ. ಇನ್ನು ಎಲ್ಲ ಫೈಟಿಂಗ್ ಕೂಡ ಕ್ರಿಂಜ್ ಇದೆ. ಆ ರೇಂಜಿಗೆ ಕ್ರಿಂಜು ಫೈಟಿಂಗ್ಗಳನ್ನ ನಮ್ಮ ಕನ್ನಡದಲ್ಲಿ ಕೂಡ ಮಾಡ್ತಾರೆ, ಅದೇ ರೇಂಜಿಗೆ ಕ್ರಿಂಜ್ ಫೈಟಿಂಗ್ನ. ಎಕ್ಸಾಂಪಲ್, ಮೊನ್ನೆ ಬಂದಂಥ ಕಾಟೇರ ಫಿಲಮಲ್ಲಿ ಎಂಡಿಂಗ್ ಫೈಟಿಂಗ್ ಹೆಂಗಿತ್ತೋ ಅದೇ ಥರ ಎಂಡಿಂಗ್ ಫೈಟಿಂಗ್ ಪುಷ್ಪನಲ್ಲಿನೂ ಇತ್ತು. ಈ ಥರ ಕ್ರಿಂಜ್ ಕ್ರಿಂಜ್ ಮಾಡೋದು ತುಂಬ ವೇಸ್ಟು. ಒಂದು ಮೂವಿಗೆ ಒಂದು ಒಳ್ಳೆ ಹೆಸರು ತರಲ್ಲ. ಅವನ ಕೆಟ್ಟ ಮಾತು ಬರ್ತವೆ, ಆ ಥರ ಇರ್ತವೆ ಒಂದೊಂದು ಕ್ರಿಂಜ್ ಫೈಟಿಂಗ್ ನೋಡ್ಬಿಟ್ರೆ. ಅಲ್ಲಿ ಏನು ಹೊಡೆದಾಡ್ತಿರ್ತಾರಲ್ಲ, ಒಡೆಯೋ ಅವನಜ್ಜಿ ಪುಷ್ಪಂಗೆ ಒಡ ಸಾಯ್ಸಮರೆ ಅಂತ ಅನ್ನೋಷ್ಟು ಸಿಟ್ಟು ಬರುತ್ತೆ. ಆ ಥರ ಕ್ರಿಂಜ್ ಫೈಟಿಂಗ್ಸ್ಗಳು ಮಾಡಿದ್ದಾರೆ. ಕೆಲವು ಸೀನ್ಗಳು ಕೂಡ ಕ್ರಿಂಜ್ ಇದೆ, ಡೈಲಾಗ್ಸ್ ಕೂಡ ಕ್ರಿಂಜ್ ಇದೆ. ಇನ್ನು ಸಾಂಗ್ಸ್ ವಿಚಾರಕ್ಕೆ ಬಂದರೆ ಐಟಮ್ ಸಾಂಗ್ಗಳು ಎರಡಿದಾವೆ. ಏನು ಫೀಲಿಂಗ್ಸ್ ಅಂತ ಒಂದು ಸಾಂಗು, ರಶ್ಮಿಕಾ ಮಂದಣ್ಣ ಹೀರೋಯಿನ್ ಅವ್ರು ಆಡಿರೋ ಅಂತ ಒಂದು ಐಟಮ್ ಸಾಂಗು, ಮತ್ತು ಇನ್ನೊಂದು ಶ್ರೀಲೀಲಾ ಅವ್ರು ಆಡಿರೋ ಐಟಮ್ ಸಾಂಗು, ಎರಡು ಚೆನ್ನಾಗಿದೆ. ಸುಮ್ಮನೆ ಏನು ಒಂದು ಮಜಾ ತಗೊಂಬೇಕು ಫಿಲಮ್ಗೆ ಹೋಗ್ಬಿಟ್ಟು ಐಟಮ್ ಸಾಂಗ್ ನೋಡಿ ಅನ್ನೋರಿಗೆ ಚೆನ್ನಾಗಿದೆ, ಎರಡು ಸಾಂಗ್ ವರ್ತಿಟ್ಟು. ಕೆಲವೊಂದು ಸೀನ್ಗಳನ್ನ ಫೋರ್ಸ್ಡ್ ಆಗಿ ತುರ್ಕಿದ್ದಾರೆ. ಏನವರು ಸೆಕೆಂಡ್ ಹಾಫ್ ಎಂಡಿಂಗ್ನಲ್ಲಿ ಇದೇ ಥರ ಎಂಡಿಂಗ್ ಮಾಡಬೇಕು, ನಾವು ವುಮೆನ್ಗೆ ಒಳ್ಳೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಅವ್ರೇನು ಅಣ್ಣನ ಮಗಳನ್ನ ರೇಪ್ ಮಾಡೋ ಒಂದು ಸೀನ್ಗಳನ್ನ ಇಟ್ಟೆ ಎಂಡ್ ಮಾಡಬೇಕಿತ್ತೇನೋ ಅಂತ ಫೋರ್ಸ್ಡ್ ಆಗಿ ಸೀನ್ಗಳನ್ನ ತುರ್ಕಿದ್ದಾರೆ. ಅದು ಎಲ್ಲೂ ಇಲ್ಲದೆ ಸಬ್ಜೆಕ್ಟು ಎಂಡಿಂಗ್ ಕ್ಲೈಮ್ಯಾಕ್ಸ್ನಲ್ಲಿ ಅದೇ ಒಂದು ಸಬ್ಜೆಕ್ಟ್ ಆಗಿ ಡೆವಲಪ್ ಆಗಿ ಎಂಡ್ ಆಗುತ್ತೆ. ಹೊಸ ಒಬ್ಬ ವಿಲನ್ ಉಟ್ಕೊಂತಿದ್ದಾನೇನೋ ಅಂತ ಅನ್ಕೊಂಡ್ರೆ ಅವನು ಸದೋಯ್ತಾನೆ. ಇನ್ನೊಬ್ಬ ಯಾವನ್ನೋ ಎಲ್ಲೋ ಹುಡ್ಕೊಂಬಂದು ಅವನಿಗೆ ಮುಸ್ಕಾಕೊಂಡು ಬಾಂಬ್ ಬ್ಲಾಸ್ಟ್ ಮಾಡ್ಕೊಂಡು ಇದೇ ಪುಷ್ಪ 3 ಅಂತ ತೋರಿಸ್ತಾರೆ. ಇದೆಲ್ಲ ವೇಸ್ಟ್ ಅನ್ಸ್ಬಿಡುತ್ತೆ. ಒಂದು ಏನು ಬಜೆಟ್ ಹಾಕಿದಾರಲ್ಲ, ಇಷ್ಟು ಕೋಟಿ ಬಜೆಟು, ಒಳ್ಳೊಳ್ಳೆ ಡೈರೆಕ್ಟರ್ಸ್ ಇದ್ದಾರೆ. ಅಂಥವ್ರಿಗೆ ಈ ಬಜೆಟ್ಗಳನ್ನೆಲ್ಲ ಕೊಟ್ಟರೆ ಎಂಥ ಮೂವಿ ಬರ್ತವೆ ಅಂದರೆ, ಆಸ್ಕರು ಬರೀ ಇಂಡಿಯಾಕ್ಕೇನೆ ಬರುತ್ತೆ ಯಾವಾಗಲೂ. ಆ ರೇಂಜಿಗೆ ಮಾಡೋ ಅಂಥ ಡೈರೆಕ್ಟರ್ಸ್ ಇದ್ದಾರೆ. ಇವ್ರು ಯಾಕೆ ಈ ಥರ ಕಿತ್ತೋದ್ ಮೂವಿಗಳು ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಾಗಲ್ಲ. ಇನ್ನು ಏನು ಒಂದು ಗಂಗಮ್ಮ ಅಂತ ಒಂದು ವೇಷ ಹಾಕೊಂಡು ಡ್ಯಾನ್ಸ್ ಆಡೋದಿದೆಯಲ್ಲ, ನನಗಷ್ಟು ವರ್ಕೌಟ್ ಆಗಲಿಲ್ಲ. ತುಂಬ ಜನಕ್ಕೆ ಅದೇ ವರ್ಕೌಟ್ ಆಗೈತೆ ಅಂತ ಹೇಳ್ತಿದ್ದಾರೆ. ಬಟ್ ನಂಗೆ ಅಷ್ಟು ಚೂರು ಲೈಕ್ ಆಗಲಿಲ್ಲ. ಅದೇನು ಯೂಸ್ ಇರಲಿಲ್ಲ ಅಂತ ಅನ್ಸುತ್ತೆ. ಆ ಒಂದು ಡೈಲಾಗ್ ಹೇಳಕ್ಕೆ ಅಂತಾನೆ ಆ ಒಂದು ಸೀನ್ನೇ ಬಿಲ್ಡ್ ಮಾಡಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ಈ ಥರ ಮಾಡ್ಕೊಂಡು ಹೋದ್ರೆ ಪ್ರೊಡಕ್ಷನ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಇದನ್ನೆಲ್ಲ ಬೇರೆ ಸೀನ್ ಮಾಡಿನೇ ಆ ಡೈಲಾಗ್ ಹೇಳಿಸ್ಬೋದಿತ್ತು. ಬಟ್ ಆ ಜಾತ್ರೆ ಸೀನ್ ಮಾಡಿನೇ ಹೇಳ್ಸೋದು ತಪ್ಪು ಅನ್ಸುತ್ತೆ. ಯಾಕೆಂದ್ರೆ ಅವ್ರ ಐಡಿಯಾ ಏನು ಅಂತ ಅಂದ್ರೆ, ನಾರ್ತ್ ಆಡಿಯನ್ಸ್ಗೆ ನಾನು ಇಷ್ಟ ಆಗಬೇಕು, ನಾರ್ತ್ ಆಡಿಯನ್ಸ್ ಇದನ್ನೆಲ್ಲ ನೋಡ್ತಾರೆ ಅಂತ ನಾರ್ತ್ ಆಡಿಯನ್ಸ್ಗೆ ಇದನ್ನ ಇಟ್ಟಿದ್ದಾರೆ, ಸೌತ್ ಆಡಿಯನ್ಸಿಗೆ ಆಕ್ಷನ್ ಸೀನ್ಗಳು ಇಟ್ಟಿದ್ದಾರೆ, ತೆಲುಗು ಆಡಿಯನ್ಸ್ಗೆ ಕ್ರಿಂಜ್ ಫೈಟಿಂಗ್ಸ್ ಬಾಲಯ್ಯಂದು ಇವನ್ ಇಟ್ಟವ್ರೆ. ಈ ತರ ಒಂದು ಮಾಡಿ ಈ ಫಿಲಮ್ನ ಒಂದು ಗಬ್ಬೆಬ್ಸೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಇಷ್ಟೆಲ್ಲ ನೆಗೆಟಿವ್ಸ್ ಇದೆ, ಆದ್ರೂ ಯಾಕಪ್ಪ ಈ ಫಿಲಮ್ ನೋಡಬೇಕು ಅಂದ್ರೆ ಒಂದ್ ಹೇಳ್ತೀನಿ ಕೇಳಿ. ಈ ಫಿಲಮ್ ಅಲ್ಲಿ ಕೆಲವೊಂದೊಂದು ನನಗೆ ಇಷ್ಟ ಆಗಿದೆ. ಏನ್ ಗೊತ್ತಾ, ಉಪೇಂದ್ರ ಅವ್ರ ತರ ಇವ್ರು ಒಂಚೂರು ಯೋಚನೆ ಮಾಡಿದ್ದಾರೆ ಅಂತ ನಂಗೆ ಅನ್ಸಿದೆ. ಎಲ್ಲೆಲ್ಲಿ ಅಂತ ಅಂದ್ರೆ, ಒಂದು MLA ಬಟ್ಟೆ ಬೀಸಾಕ್ತಾನೆ ನೋಡ್ರಿ, ನೋಡಪ್ಪ ನಾನು ನನ್ನ ಒಂದು ಸ್ಥಾನಕ್ಕೆ ಆಗಿರ್ಬೋದು, ಕೆಲವೊಂದು ನನ್ಗೇನ್ ಬೇಕು ಅಂತ ನಾನು ಪಡ್ಕೊಳಕ್ಕೆ ನಾನು ಯಾವ ಲೆವೆಲಿಗೆ ಬೇಕಾದ್ರೆ ಇಳಿತೀನಿ ನಾನು MLA ಅಂತ ಗೌರ್ಮೆಂಟ್ ಆಫೀಸರ್ನ ತೋರಿಸಿರೋದು. ಆಮೇಲೆ ಪೊಲೀಸ್ ಸ್ಟೇಷನಲ್ಲಿ ಲಂಚ ಸೀನ್ಗಳಾಗಿರ್ಬೋದು, ಈ ಥರ ಒಂದೊಂದು ವಿಷಯಗಳನ್ನ ಇಂಡೈರೆಕ್ಟಾಗಿ ಹೇಳ್ತಾ ಹೋಗಿದ್ದಾರೆ ಇವರು. ಅದನ್ನೊಂದು ನಾವು ಒಂದು ಪಾಯಿಂಟಾಗಿ ತಗೊಂಡ್ರೆ ಇದನ್ನ ಅರ್ಥ ಮಾಡ್ಕೊಂಡು ಈ ಥರ ನೋಡ್ತೀನಿ ಅನ್ನೋದಾದ್ರೆ ಒಂದ್ಸತಿ ನೀಟಾಗಿ ನೋಡ್ಕೋಬೋದು. ಇದೊಂದು ವಿಷಯಕ್ಕೆ ಹೋಗ್ಬೇಕು. ಆಮೇಲೆ ಇನ್ನೊಂದು ವುಮೆನ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರಲ್ಲ, ಈ ವಿಷಯಕ್ಕಾಗಿ ಕೂಡ ಹೋಗ್ಬೇಕು. ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು, ಫ್ಯಾಮಿಲಿ ಅಂದರೆ ಏನು, ಸುತ್ತಮುತ್ತ ಜನ ಅಂದರೆ ಏನು, ಜನಕ್ಕೆ ಯಾಕೆ ಇಂಪಾರ್ಟೆನ್ಸ್ ಕೊಡಬೇಕು, ತಂದೆ ತಾಯಿ ಅಂದರೆ ಯಾರು, ತಂದೆ ತಾಯಿ ಏನಕ್ಕೆ ಇಂಪಾರ್ಟೆಂಟ್ ನಮಗೆ, ಎಲ್ಲ ಈ ಥರ ಒಂದು ಇಂಪಾರ್ಟೆನ್ಸ್ಗಳನ್ನ ಈ ಮೂವಿ ಹೇಳಿದೆ. ಒಂದು 3 ಅವರು ಸುಮ್ಮನೆ ನೀಟಾಗಿ ಕೂತ್ಕೊಂಡು ಕಾದು ಕಾದು ನೋಡ್ಕೋತೀನಿ ಅಂದರೆ ಒಳ್ಳೆ ಮೂವಿ, ಹೋಗಿ ನೋಡಿ. ಅಲ್ಲಲ್ಲಿ ಕೂಡ ಒಂಚೂರು cringe fightings, cringe story telling ಇದೆ, ಅದೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಫೀಲಿಂಗ್ಸು ಫೀಲಿಂಗ್ಸು ಅಂತ ಕೆಲವೊಂದು ಅನ್ಕಂಫರ್ಟೇಬಲ್ ಸೀನ್ಗಳು ಹಾಕಿದ್ದಾರೆ. ಇದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾನು ನೋಡ್ತೀನಿ ಅಂದರೆ ಫಿಲಮ್ಗೆ ಹೋಗಿ ನೋಡಿ, ಒಂದು ರೇಂಜಿಗೆ ಚೆನ್ನಾಗಿದೆ. ಕನ್ನಡದಲ್ಲಿ ನೋಡಿ, ಕನ್ನಡ ಡಬ್ಬಿಂಗ್ ಕೂಡ ಚೆನ್ನಾಗಿದೆ. ಇದೆಲ್ಲ ಹೇಳ್ಬಲ್ಲೆ ಅಷ್ಟೆ. ನಿಮ್ಗೇನು ಅನ್ಸುತ್ತೆ ಹಂಗೆ ಮಾಡಿ. ಇದೇನು ಅಂತ ಕಿತ್ತೋದ್ ಮೂವಿನೂ ಅಲ್ಲ, ಒಂದು ಒಳ್ಳೆ ಮೂವಿನೂ ಅಲ್ಲ, ಒಂದು ರೇಂಜಿಗಿರೋ ಅಂಥ ಮೂವಿ ಅಷ್ಟೆ. ಆವ್ರೇಜ್ ಮೂವಿ ಅಂತ ಹೇಳ್ತೀನಿ. ಆವ್ರೇಜ್ ಇಲ್ಲ, ಒಂಚೂರು ಬಿಲೋ ಆವ್ರೇಜ್ ಅಂತಲೂ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇನ್ನು ನಮ್ಮ ಚಾನಲ್ಗೆ ಯಾಕೋ ನೀವು ಸಬ್ಸ್ಕ್ರೈಬ್ ಆಯ್ತಿಲ್ಲ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ರಿವ್ಯೂನ ಮುಗಿಸ್ತಿದ್ದೀನಿ.